ಎಸ್ ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಣೇಶ್. ನನ್ನ ಮಾತುಕತೆಯಲ್ಲಿ ಇವತ್ತು ಈ ಜಾತಿ ಜನಗಣತಿ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಏನು ಚರಿತ್ರೆ ಪ್ರಾರಂಭ ಆಗುತ್ತೆ, ಅದರಲ್ಲಿ ಭಾರತದ ಮೂಲ ನಿವಾಸಿಗಳು, ಆನಂತರ ಭಾರತಕ್ಕೆ ವಲಸೆ ಬಂದಂಥವರು, ಆಮೇಲೆ ಭಾರತದ ಒಂದು ಪುರಾತನ ನಾಗರಿಕ ಬದುಕು, ಆಮೇಲೆ ನಾವು ಸಂವಿಧಾನಬದ್ಧವಾಗಿ ಇಲ್ಲಿ ಪ್ರಜಾಪ್ರಭುತ್ವವನ್ನು ಅಳವಡಿಸ್ಕೊಂಡಿರೋದಕ್ಕಿಂತ ಹಿಂದೆ ಭಾಳಷ್ಟು ಸಾಮಾಜಿಕ ಧಾರ್ಮಿಕ ವ್ಯವಸ್ಥೆಗಳು, ಆಮೇಲೆ ಅದರ ಮಧ್ಯದಲ್ಲಿ ಬಂದಂತಹ ಸುಧಾರಣಾವಾದಿ ಚಳುವಳಿಗಳು, ಇವುಗಳ ಮಧ್ಯದಲ್ಲಿ ಮೀಸಲಾತಿ, ಹೀಗೆ ಬೇರೆ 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 ಕಾಲಘಟ್ಟದಲ್ಲಿ ಬೇರೆ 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 ಪರಿಸ್ಥಿತಿಗಳನ್ನು ಎದುರಿಸ್ತಾ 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 ಇವತ್ತು ನಾವು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಬಹಳ ಆಧುನಿಕವಾದಂತಹ ಮಾಡರ್ನ್ ಏಜ್ಗೆ ಬಂದು ತಲುಪಿದ್ದೀವಿ. ಇವತ್ತು ಇಡೀ ಜಗತ್ತನ್ನು ಒಂದು ಗ್ಲೋಬಲ್ ವಿಲೇಜ್ ಅಂತ ಹೇಳ್ತಿದ್ದಾರೆ. ಇಂಥ ಒಂದು ಗ್ಲೋಬಲ್ ವಿಲೇಜ್ನಲ್ಲಿ ಎಷ್ಟೆಲ್ಲ ಜನ ವಾಸಿಸ್ತಾ ಇದ್ದಾರೆ, ಯಾರೆಲ್ಲ ಇದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಏನಿದೆ, ಅವರ ಶೈಕ್ಷಣಿಕ ಪರಿಸ್ಥಿತಿ ಏನಿದೆ, ಅವರ ಆರ್ಥಿಕ ಶಕ್ತಿ ಹೇಗಿದೆ, ಹೇಗೆ ಇವರೆಲ್ಲ ಜನಜೀವನವನ್ನು ಕಟ್ಟಿಕೊಂಡಿದ್ದಾರೆ, ಅವರಿಗೆ ರಾಜಕೀಯ ಪ್ರಾತಿನಿಧ್ಯ ಹೇಗಿದೆ, ಇವುಗಳನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಿದ್ರೆ ಒಂದು ಸಮಗ್ರವಾದಂತಹ ಒಂದು ಜಾತಿ ಜನಗಣತಿ ಆಗಲೇಬೇಕಿತ್ತು ಅಂತ ಹೇಳೋದು ನನ್ನ ಅಭಿಪ್ರಾಯ. ಈ ಹಿಂದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಏನು ಜನಗಣತಿ ಆಗಿದೆ. ಜನಗಣತಿಯ ಆಧಾರದಲ್ಲಿ ನೀವು ಕ್ಷೇತ್ರ ಪುನರ್ವಿಂಗಡಣೆಗಳನ್ನು ಮಾಡಿದ್ವಿ. ಕೆಲವು ಕಡೆ ಮೀಸಲಾತಿಯನ್ನು ಕೊಡಬೇಕಿದ್ರೆ ಆ ಜಾತಿಯ ಜನಸಂಖ್ಯೆಯನ್ನು ಆ ನಂತರ ಪಾರ್ಲಿಮೆಂಟ್ರಿ ಸಮಿತಿ ಒಂದು ಸಮೀಕ್ಷೆಗಳನ್ನು ಮಾಡೋದು, ಅವರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸೇರಿದಂತೆ ಸಮಗ್ರ ಅಭಿವೃದ್ಧಿಯ ವಿಚಾರಗಳನ್ನೆಲ್ಲ ಪರೀಕ್ಷೆಗೊಳಪಟ್ಟು ಆ ನಂತರ ಅವರಿಗೆ ಅವಕಾಶವನ್ನು ಕೊಡ್ತಾ ಇರುವಂಥ ಒಂದು ಪ್ರಕ್ರಿಯೆಯನ್ನು ನಾವು ನೋಡಿದ್ವಿ. ಸೊ ಇವತ್ತು ಭಾರತದಲ್ಲಿ ಅತಿ ದೊಡ್ಡ ಜನಸಂಖ್ಯೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂಥ OBC ಏನಿದೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅನ್ನುವಂಥ ವರ್ಗ, ಇತರ ಹಿಂದುಳಿದ ಜಾತಿಗಳ ಸಮೂಹ, ಇವುಗಳದೊಂದು ದೊಡ್ಡ ಶಕ್ತಿ. ಆದರೆ ಇವುಗಳು ಎದುರಿಸ್ತಾ ಇರುವಂಥ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಈ ಎಲ್ಲ ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿದರೆ ಬಹುಶಃ ಪ್ರಜಾಪ್ರಭುತ್ವ ಏನು ಹೇಳುತ್ತೆ, ಆಮೇಲೆ ಮಾನವೀಯವಾಗಿ ನಾವು ಯೋಚನೆ ಮಾಡಬೇಕಾದ್ರೂ ಕೂಡ ಒಬ್ಬ ವ್ಯಕ್ತಿಗೆ, ಒಂದು ಸಮಾಜಕ್ಕೆ, ಒಂದು ಸಮುದಾಯಕ್ಕೆ ಸಿಗಬೇಕಾದಂತಹ ಅನುಕೂಲತೆಗಳನ್ನು ಅವರಿಗೆ ಜನಸಂಖ್ಯೆ ಆಧಾರದಲ್ಲಿ ಕೊಟ್ಟರೆ ಅದು ಹೆಚ್ಚು ಮೌಲ್ಯಯುತ ಮತ್ತು ಅದು ಹೆಚ್ಚು ಪ್ರಯೋಜನಕಾರಿ ಅನ್ನುವಂಥ ಸಮೀಕ್ಷೆಗಳನ್ನು ಕೂಡ ನಾವು ಈವರೆಗೆ ಕೇಳಿದ್ವಿ. ಈ ಸಂದರ್ಭದಲ್ಲಿ ನಾವು ಇನ್ನೊಂದು ಉಲ್ಲೇಖವನ್ನು ಮಾಡಬೇಕು ಏನಂತಂದರೆ, BJP ಸರ್ಕಾರ ಇದ್ದಾಗ ಜಯಪ್ರಕಾಶ್ ಹೆಗ್ಡೆಯವರನ್ನು ಈ ಹಿಂದುಳಿದ ವರ್ಗಗಳ ಏನು ಇದಿದೆ ಸಮೀಕ್ಷೆ, ಜಾತಿ ಸಮೀಕ್ಷೆ ಏನಿದೆ, ಇದಕ್ಕೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತೆ. ಆನಂತರ ಈ ಹಿಂದುಳಿದ ವರ್ಗಗಳ ಸಮೀಕ್ಷೆ, ಆಮೇಲೆ ಅಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳನ್ನು ನಾವು ಕಾಲ ಕಾಲದಲ್ಲಿ ಯೋಚನೆ ಮಾಡಿದರೆ ಭಾಳ ಸಂದರ್ಭದಲ್ಲಿ ಅದೊಂದು ಹಿಂದುಳಿದ ವರ್ಗಗಳ ಆಯೋಗ ಇದೆಯೋ ಹೇಗೆ, ಅಥವಾ ಅದರದ್ದು ಏನು ಅದರಿಂದ ಕೆಲಸ ಆಗಿದೆ ಅಂತ ಹೇಳೋದನ್ನು ನೋಡಿದರೆ ಬಹಳ ನಿರಾಶೆ ಆಗುತ್ತೆ. ಬಟ್ ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಭಾಳ ಧೈರ್ಯದಿಂದ ಹೇಳಬಲ್ಲೆ, ಏನಂತಂದರೆ, ಒಬ್ಬ ನಾಯಕನಿಗೆ ಕಮಿಟ್ಮೆಂಟ್ ಇದ್ದರೆ ಆತ ಯಾವುದೇ ಕೆಲಸವನ್ನು ಭಾಳ ಚೆನ್ನಾಗಿ ಮಾಡಬಲ್ಲ. ಆ ವಿಚಾರದಲ್ಲಿ ನಾವು ಫಾರ್ ಎಕ್ಸಾಂಪಲ್ ಬಂಗಾರಪ್ಪನವರನ್ನು ತಗೊಳ್ಬೋದು, ಆಮೇಲೆ ರಾಮಕೃಷ್ಣ ಹೆಗಡೆಯವರನ್ನು ತಗೊಳ್ಬೋದು, ಆಮೇಲೆ ನಮ್ಮ ದೇವರಾಜ್ ಅರಸು ಅವರು ಯಾವ ಕಾಲಘಟ್ಟದಲ್ಲಿ ಈ ಜನರಿಗೆ ಭೂಮಿಯ ಹಕ್ಕಿನ ಅವಶ್ಯಕತೆ ಇರುತ್ತೆ, ಅವತ್ತು ಉಳುವವನೇ ಭೂಮಿಯ ಒಡೆಯ ಅನ್ನುವಂತಹ ಒಂದು ಕಾನೂನನ್ನು ಮಾಡಿ ಜನಸಾಮಾನ್ಯರಿಗೆ ಭೂಮಿಯ ಹಕ್ಕನ್ನು ಕೊಟ್ಟರಲ್ಲ ದೇವರಾಜ ಅರಸರು, ಅವತ್ತು ಕೆಲಸ ಮಾಡಿದ್ದು ದೇವರಾಜ ಅರಸು ಅವರ ಬದ್ಧತೆ. ಈ ಹಿನ್ನೆಲೆಯಲ್ಲಿ ನಾವು ಸಿದ್ದರಾಮಯ್ಯ ಅವರ ಬಗ್ಗೆ ಯೋಚನೆ ಮಾಡಿದಾಗ, ಸಿದ್ದರಾಮಯ್ಯನವರು ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಮೊಟ್ಟ ಮೊದಲೇ ಮಾಡಿರುವ ಕೆಲಸ ಏನಂತಂದರೆ, ಹಿಂದುಳಿದ ವರ್ಗಗಳ ಏನು ಸಾಲ ಸೌಲಭ್ಯ ಇದೆ. ಭಾಳಷ್ಟು ಜನ ಹಿಂದುಳಿದ ವರ್ಗಗಳ ಯುವಕರು ಸಾಲವನ್ನು ಮಾಡಿ ಅದನ್ನು ತೀರಿಸಲಿಕ್ಕೆ ಆಗದೆ ಸಾಲಗಾರರಾಗಿ ಕೂತಿದ್ದರು. ಹಿಂದೆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ತಾವು ಆಫೀಸನ್ನು ಚಾರ್ಜನ್ನು ತಗೊಳ್ತಾ ಇದ್ದಾಗೇ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಈ ಸಾಲ ಸೌಲಭ್ಯ ಏನಿದೆ ಅದನ್ನು ಮನ್ನಾ ಮಾಡ್ತಾರೆ. ಸೊ ಕಮಿಟ್ಮೆಂಟ್, ನಾವು ಹಿಂದುಳಿದ ವರ್ಗಗಳ ಚಾಂಪಿಯನ್ನು, ಹಿಂದುಳಿದ ವರ್ಗದ ನಾಯಕ ಅಂತ ಹೇಳ್ಕೊಳ್ಬೇಕಿದ್ರೆ ನಿಮಗೆ ನಿಜವಾಗಿ ಅವರ ಬಗ್ಗೆ ಒಂದು ಕಾಳಜಿ ಇರಬೇಕಾಗುತ್ತೆ. ಹಿಂದುಳಿದ ವರ್ಗಗಳ ಯುವಕರು ಏನು ಮಾಡ್ತಾ ಇದ್ದಾರೆ ಇವತ್ತು? ಹಿಂದುಳಿದ ವರ್ಗಗಳ ಯುವಕರನ್ನು ಯಾರೆಲ್ಲ ಬಳಸ್ಕೊಳ್ತಾ ಇದ್ದಾರೆ? ಜಾತಿ, ಧರ್ಮ, ಮತ್ತೇನೇನೇನೋ ಹೇಳ್ಕೊಳ್ತಾ ಏನು ಒಂದು ದೊಡ್ಡ ಯುವ ಸಮುದಾಯವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರಲ್ಲ, ಅವರಿಗೆ ಇವತ್ತು ಈ ಜಾತಿ ಈ ಗಣತಿ ಕಂಡು ಕೂಡಲೇ, ನೋಡಿದ ಕೂಡಲೇ ಹೆದರಿಕೆ ಆಗುತ್ತೆ. ಕೆಲವೊಬ್ಬರು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚು ಅವಧಿಯವರೆಗೆ ಇರೋದಿಲ್ಲ, ಅವರಿಗೆ ಈ ಜಾತಿ ಜನಗಣತಿ ಏನು ಆಧಾರದ ಅಂಕಿ ಸಂಖ್ಯೆ ಇದೆ, ಇದನ್ನು ಬಹಿರಂಗ ಮಾಡಲಿಕ್ಕೆ ಅಥವಾ ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತಂದರೆ ಮುಂದೆ ಮುಖ್ಯಮಂತ್ರಿ ಬೇರೆ ಬರ್ತಾರೆ, ಬೇರೆ ಬಂದಂಥ ಮುಖ್ಯಮಂತ್ರಿಗಳು ಇದನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಅವರು ಹಿಂದುಳಿದ ವರ್ಗದ ಪರವಾಗಿ ಇರ್ತಾರೆ ಅಂತ ಹೇಳ್ಕೊಂಡು ನಾವು ನಂಬೋದಿಲ್ಲ ಅನ್ನುವಂಥ ಹೇಳಿಕೆಗಳನ್ನು ನಾವು ಇವತ್ತು ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ದೀವಿ. ನೋಡಿ ಹೇಗಿದೆ ಥ್ರೆಟ್ ಅಂತ ಹೇಳ್ಕೊಂಡು. ಇಡೀ ಕರ್ನಾಟಕ ತಗೊಳ್ಳಿ, ಇಡೀ ಇಂಡಿಯಾದಲ್ಲಿ OBCಗಳ ಜನಸಂಖ್ಯೆ ಹೆಚ್ಚಿದೆ. ಮತ್ತು OBCಗಳು ಭಾಳ ಕಷ್ಟಪಟ್ಟು ಜೀವನವನ್ನು ಮಾಡ್ತಾಯಿದ್ದಾರೆ. ಬಹುತೇಕ ಬಹುಸಂಖ್ಯಾತರು ಮತ್ತು ಮೂಲ ನಿವಾಸಿಗಳಾಗಿರುವಂತಹ OBCಗಳಿಗೆ ಬೇಡದೇ ಇರುವಂತಹ ಸಿದ್ಧಾಂತಗಳನ್ನು, ಬೇಡದೇ ಇರುವಂತಹ ಧಾರ್ಮಿಕ ಅಮಲನ್ನು ತುಂಬುವ ಮೂಲಕ ಇಲ್ಲಿ ರಾಜಕೀಯ ಲಾಭವನ್ನು ಪಡಿಲಾಗ್ತಾ ಇದೆ. ನಾವು ಈ ವಿಚಾರವನ್ನು ಮತ್ತೆ ಮತ್ತೆ ಮಾತಾಡ್ತಾ ಹೋದರೆ ನಾವು ಮಂಡಲ್ ಆಯೋಗದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಯಾವ ಮಂಡಲ್ ಆಯೋಗದ ವರದಿಯಿಂದ ಹಿಂದುಳಿದ ವರ್ಗಗಳ ಜನರಿಗೆ ಅನುಕೂಲ ಆಗಬೇಕಿತ್ತು, ಅಂತಹ ಒಂದು ಅನುಕೂಲವನ್ನು ತಪ್ಪಿಸುವ ಹಿನ್ನೆಲೆಯಲ್ಲಿ ಅವತ್ತು ಜನತಾ ಪರಿವಾರದ ನೇತೃತ್ವದಲ್ಲಿ, ಅಂದರೆ ಅದು ಇನ್ನೊಂದು ಮುಖವಾಡ BJPಯ, ಅವರು ಏನೇನೆಲ್ಲ ಮಾಡಿದರು ಅನ್ನುವಂತಹ ಚರಿತ್ರೆ, ಇತಿಹಾಸ ನಮಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇವತ್ತಿನ ಏನು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ ಸಿದ್ದರಾಮಯ್ಯನವರು, ಅವರಿಗೆ ಒಂದು ಧೈರ್ಯ ಇದೆ, ಒಂದು ಛಾತಿ ಇದೆ, ಮತ್ತು ಅವರಿಗೊಂದು ಕಮಿಟ್ಮೆಂಟ್ ಇದೆ. ಅವರು ಹಿಂದುಳಿದ ವರ್ಗಗಳ ಬಗ್ಗೆ ಮಾತಾಡಿದರು ಅಂತಂದರೆ ಮಾಡ್ತಾರೆ, ಅಥವಾ ಅವ್ರು ಏನನ್ನಾದರೂ ಮಾತಾಡಿಕೊಂಡು ಅಥವಾ ಕೆಲಸವನ್ನು ಮಾಡಿಕೊಂಡು ಆಮೇಲೆ ನಾನು ಹಿಂದುಳಿದ ವರ್ಗದವರಿಗೆ ಇಂತಹ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಸೊ ಅಂಥ ಒಂದು ಕಮಿಟ್ಮೆಂಟನ್ನು ಒಬ್ಬ ಹಿಂದುಳಿದ ವರ್ಗದ ನಾಯಕನಿಗೆ ಇರಬೇಕು. ಮತ್ತು ಇಂಥ ಒಬ್ಬ ಕಮಿಟ್ಮೆಂಟ್ ಇರುವಂತಹ ನಾಯಕ ಇವತ್ತು ಕರ್ನಾಟಕದಲ್ಲಿ.